ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ತೈಲೂರು ಗ್ರಾಮದ ನಿವೃತ್ತ ಉಪನ್ಯಾಸಕ ಟಿಎಸ್ ರಾಜು ಸಮಗ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಳ್ಳುವ ಮೂಲಕ ಮಾದರಿ ರೈತರಾಗಿ ಹೊರಹೊಮ್ಮಿದ್ದಾರೆ. ತಮ್ಮ 2.5 ಎಕರೆ ಜಮೀನಿನಲ್ಲಿ ಸಂಪೂರ್ಣ ಸಾವಯವ ಗೊಬ್ಬರ ಬಳಕೆಯಿಂದ ರಾಸಾಯನಿಕ ಮುಕ್ತ ಬೇಸಾಯ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ತೆಂಗು, ಶ್ರೀಗಂಧ, ಹೆಬ್ಬೇವು, ಮಹಾಗನಿ, ಹೊನ್ನೆ, ತೇಗ, ಸಿಲ್ವರ್, ಜಂಬು ನೇರಳೆ ಸೇರಿದಂತೆ 1500ಕ್ಕೂ ಅಧಿಕ ಜಾತಿಯ ವಿವಿಧ ಮರಗಳು ಹಾಗೂ ಇನ್ಸುಲಿನ್, ಚಕ್ರಮುನಿ, ಮುತ್ತುಂಗ ಎಲೆ, ವಿವಿಧ ಬಗೆಯ ಔಷಧಿ ಗುಣವುಳ್ಳ ಗಿಡಗಳನ್ನು ಬೆಳೆದಿದ್ದಾರೆ. ಇವರ ಸಾಧನೆಗೆ ಕೃಷಿ ಇಲಾಖೆ ಆತ್ಮ ಯೋಜನೆಯಡಿ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ರೇಷ್ಮೆ ಬೆಳೆಗಾರರ ಸಂಘದ ವತಿಯಿಂದ ವಿವಿಧ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ.
ಜೂನ್ 1 ನಾನು ವ್ಯವಸಾಯ.
ಡಿಡಿ ನ್ಯೂಸ್ನೊಂದಿಗೆ ಕೃಷಿಕ ರಾಜು ನಿವೃತ್ತಿಯ ನಂತರ ಆಸಕ್ತಿಯಿಂದ ಕೃಷಿ ಆರಂಭಿಸಿದ್ದು, 2013ರ ನಂತರ ಸಮಗ್ರ ಕೃಷಿಯಲ್ಲಿ ತೊಡಗಿಕೊಳ್ಳಲಾಯಿತು. 1500ಕ್ಕೂ ಹೆಚ್ಚು ತಳಿಯ ಮರಗಳನ್ನು ಬೆಳೆದಿರುವುದಾಗಿ ತಿಳಿಸಿದರು.
ಒಂದು 200 ಹೆಬ್ಬೇವು, 200 ಮಹಾಗನಿ, 150 ಹೊನ್ನೆ, ಹಾಗೆಯೇ ಇನ್ನು ಮಾವು, ಸೀಬೆ, ಸಪೋಟ, ಈ ಜಮ್ಮನೇರಳೆ, ಈ ಎಲ್ಲ ಗಿಡಗಳನ್ನು ಹಾಕಿದೆ. ಹಾಕಿ ಅದನ್ನು ಹಂತ ಹಂತವಾಗಿ ಅದನ್ನು ಅಭಿವೃದ್ಧಿ ಮಾಡ್ತಾ ಬಂದೆ.
ನೋಡೋಕೆ ತುಂಬ ಖುಷಿ ಆಯ್ತದೆ ನಮ್ಮಂಥ
ಗ್ರಾಮಸ್ಥ ಮಲ್ಲೇಶ್, ರಾಜು ಅವರು ಸಾವಯವ ಕೃಷಿ ಪದ್ಧತಿಯಲ್ಲಿ ತೊಡಗಿಕೊಂಡಿದ್ದು ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ ಎಂದು ಹೇಳಿದರು.
ನೋಡೋಕ್ಕೆ ತುಂಬ ಖುಷಿ ಆಗ್ತದೆ. ನೋಡಿ ನೀವೇ ತೋಟನ ಯಾವ ಥರ ಮಾಡಿದ್ದಾರೆ ಅಂತ. ಹೌದು, ಪ್ರತಿಯೊಂದು ನೈಸರ್ಗಿಕ ಕೃಷಿ ಮಾಡಿದ್ದಾರೆ. ಪ್ರತಿಯೊಂದು ಶ್ರೀಗಂಧ, ತೆಂಗು, ಮಾವು, ಸಪೋಟು ಇಷ್ಟೆಲ್ಲ ಮಾಡಿದರೆ ತುಂಬ. ಅಂದರೆ ಈಗ ಅವರು ಈಗ ಶ್ರೀಗಂಧ ಈಗ ಹಾಕಿ ಸುಮಾರು 8-10 ವರ್ಷ ಆಗಿದೆ. ಇನ್ನೊಂದು 8-10 ವರ್ಷ ಆದರೆ ಸುಮಾರು ಅಂದರೆ ಇವತ್ತೆಲ್ಲ ಒಂದು 200-250 ಗಿಡ ಇದೆ.
ಇಲ್ಲಿ ಬೇಜಾನು ಸಸಿಗಳಿವೆ, ಔಷಧಿ ಪದಾರ್ಥಗಳು ಮತ್ತು ಗಿಡಮೂಲಿಕೆಗಳು, ಮಾವು, ತೆಂಗು,
ಮತ್ತೋರ್ವ ಗ್ರಾಮಸ್ಥ ರಾಮಕೃಷ್ಣ, ಬಾಳೆ, ತೆಂಗು, ಹೊನ್ನೆ, ಶ್ರೀಗಂಧ ಸೇರಿದಂತೆ ಅರಣ್ಯ ಬೆಳೆಗಳನ್ನು ಬೆಳೆದಿರುವ ರಾಜು ಯುವಕರಿಗೆ ಪ್ರೇರಣೆಯಾಗಿದ್ದಾರೆ ಎಂದು ಹೇಳಿದರು.
ಬೇಜಾನು ಸುಮಾರು ಬೇಕಾದಷ್ಟಿದೆ. ಸುಮಾರು ಜನ ಎಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾಯಿದ್ದಾರೆ. ಬೇರೆ ಊರಿನಿಂದ ಈ ಫಾರಮ್ಮನ್ನು ಸುಮಾರು ಜನ ನೋಡ್ಕೊಂಡು ಹೋಗ್ಬಿಟ್ಟು ಇದ್ರ ಬಗ್ಗೆ ಒಳ್ಳೆ ಒಳ್ಳೆ ಅಭಿಪ್ರಾಯ ಇದೆ. ನಮ್ಮೂರಿನ ಯೂತ್ಸ್ಗಂತೂ ಇವ್ರು ಕಂಡ್ರೆ ಭಾರಿ ತುಂಬ ವಿಶ್ವಾಸ. ಇದು ನೋಡಿಕೊಂಡು ಸುಮಾರು ಜನ ಕಲಿಬೇಕು ಅಂತಿದ್ದಾರೆ.